ಲೇಸಾಯಿತು ಅರ್ಜುನ.
ಹ್ಮ್
ಗೋತ್ರಹತಿಯ ಭಯ. ಯಾವಾಗ ನಿಮ್ಮ ಕುದುರೆಯನ್ನು ನಾವು ನೋಡಿದೆವೋ, ಅದರಲ್ಲಿರುವ ಲಿಖಿತವನ್ನು ಓದಿದ ಮೇಲೆ ಅಬ್ಬರಿಸಿ ನಾನು ಹೇಳಿದ ವಾಕ್ಯಗಳಲ್ಲಿ ಅದು ಒಂದು. ಪಾಂಡವರ ಯಾಗ ನೆವದಿ ಪಾಂಡುರಂಗನ ಕೃಪೆ ಪೆರ್ಚಿತು ಮುದದಿ. ನಿಮ್ಮ ಯಾಗ ನೆವದಿಂದ ನಮಗೊಂದು ಪಾಂಡುರಂಗ ಇಲ್ಲಿಯವರೆಗೆ ಬರ್ಲಿಕ್ಕಾಯ್ತಲ್ಲ, ಅದಕ್ಕೆ ಲಯಸಾಯಿತು ಅಂತ ಹೇಳಿದ್ದು. ಆದ್ರೆ ನಿಮ್ಮ ನೆಲೆಯಲ್ಲಿ ನಿಂತು ಯೋಚಿಸಿದ್ರೆ ಏನೋ ನಿಮಗೆ ನಾಚಿಕೆಗೇಡಿನ ವಿಷಯ ಇದು. ಯಾಕೆ? ಶ್ರದ್ಧೆಗಿಂತ ದೊಡ್ಡದು ಈ ಪ್ರಪಂಚದಲ್ಲಿ ಮತ್ತೊಂದಿಲ್ಲ. ನನಗಿಂತ ಹೆಚ್ಚು ನಿನಗೆ ಪಾಠ ಮಾಡಿದ್ದಾನೆ. ಶ್ರದ್ಧಾವಾನ್ ಲಭತೆ ಮೋಕ್ಷ ಸಂಶಯಾತ್ಮ ವಿನಶ್ಯತಿ. ಗೀತೆಯಲ್ಲಿ ನಿನಗೆ ಹೇಳಿದ್ದಲ್ವಾ? ಅದನ್ನು ಕೇಳಿದ ಮೇಲೂ ನಿಮಗೆ ಶ್ರದ್ಧೆ ಉಳಿಯುವುದಿಲ್ಲ ಅಲ್ಲ? ಈ ಯುದ್ಧ ಮಾಡುವ ಮೊದಲು, ಈಗ ಶಂಕೆ ಬಂದದ್ದು ಇವನಿಗೆ ಅಲ್ವಾ, ಧರ್ಮರಾಯನಿಗೆ ಅಲ್ವಾ? ಯುದ್ಧ ಮಾಡುವ ಮೊದಲು ಒಂದು ಘೋಷಣೆ ಮಾಡಿದಂತೆ, ಉಳಿದವರು ಸೇನಾಬಲದಿಂದ ಗೆಲ್ಲಲಿ, ಆಯುಧ ಬಲದಿಂದ ಗೆಲ್ಲಲಿ, ಅಥವಾ ಉಳಿದ ಯಾವುದೇ ಬಲದಿಂದ ಗೆಲ್ಲಲಿ, ನಾನು ಗೆಲ್ಲುವುದು ಧರ್ಮ ಬಲದಿಂದ ಎನ್ನುವುದಾಗಿ ಹೇಳಿದರಂತೆ. ಧರ್ಮ ಬಲದಿಂದ ಗೆದ್ದವ ಎಂದಾದ ಮೇಲೆ ಅವ ಧಾರ್ಮಿಕ ಅಂತ ಬೇರೆ ಪ್ರಮಾಣ ಪತ್ರ ಬೇಕಾ? ಧರ್ಮ ಬಲದಿಂದ ಗೆದ್ದದ್ದು ಯಾರ ಬಲದಿಂದ? ದೈವಾನುಗ್ರಹದಿಂದ. ಮಾಡಿದ್ದವ, ಮಾಡಿಸಿದ್ದವ, ಎಲ್ಲವೂ ಅವ ಎಂದಾದ ಮೇಲೆ ನಿಮಗೆಂತದ ಪಾಪದ ಶಂಕೆ? ಹಾಗೆ ಬರುವುದಿದ್ರೆ ಅವನಿಗೆ ಕುಷ್ಠರೋಗ ಬರಬೇಕಿತ್ತು. ಮಾಡಿಸಿದ್ದೆಲ್ಲ ಅವನೇ ಅಲ್ವಾ? ಅವನಿಗೆ ಮೊದಲು ಪಾಪ ಬರಬೇಡುವ? ನಿಮಗೆ ದೇವರಲ್ಲಿಯೇ ಶ್ರದ್ಧೆ ಇಲ್ಲ. ತೆಕ್ಕೊಂಡ ಮೇಲೆ ನಿಮ್ಮದು ದೊಡ್ಡಸ್ತಿಕೆ. ಒಂದು ಜಾಗಕ್ಕೆ ಬರುವವರೆಗೆ ದೇವರು ಸೇವೆ ಸೇವೆ ಅಂತ ಹೇಳುದು. ಒಂದು ಜಾಗಕ್ಕೆ ಬಂದ ಮೇಲೆ ನಿಮ್ಮ ದೊಡ್ಡಸ್ತಿಕೆ ಅಲ್ವಾ? ಒಂದು ಹಸ್ತಿನಾವತಿಯ ಪೀಠ ಸಿಕ್ಕಿದ ಮೇಲೆ ಯಾಗ ಗೊತ್ತಾಗ್ತದೆ ನಮಗೆ. ಯಾಗ ಎನ್ನುವುದು ಹೆಸರಿಗೆ ಮಾತ್ರ, ಧಾರ್ಮಿಕ ಕಾರ್ಯಕ್ರಮದ ನೆವನ.
ಮೊದಲು ನಾವು ಅಷ್ಟು ಮಾಡಿದ್ದಾನೆ ಅವ.
ಹ್ಮ್
ಹಾಗೆ ಯುದ್ಧಕ್ಕೆ ಗೆಲ್ಲಿಕ್ಕೆ ಬೇಕಾಗಿ ಹಾಗೆ ಉಚಿತ ಉಚಿತ ಅಂತ ಕೊಟ್ರೆ ಮತ್ತೆ ಯಾರದನ್ನು ಮತ್ತೆ ಬಂದವರು ತುಂಬಿಸುವುದು ಹೇಗೆ?
ಹ್ಮ್ ಹ್ಮ್
ಹೀಗೆ ಉಚಿತ ಉಚಿತ ಅಂತ ಕೌರವ ಕೊಟ್ರೆ, ಕೊಟ್ಟಿದ್ದಾನೆ, ಬರುವವರು ಬನ್ನಿ, ನಿಮಗೆ ಉಚಿತ ಕೊಡ್ತೇನೆ, ನಿಮಗೆ ಉಚಿತ ಕೊಡ್ತೇನೆ, ಎಲ್ಲರಿಗೂ ಕೊಟ್ಟು ಸೇರಿಸಿಕೊಂಡು ಹನ್ನೊಂದು ಅಕ್ಷೋಹಿಣಿ.
ಉಚಿತವಾಗಿ ಕೊಡುವಾಗ ಪಡೆಯುವವರ ಸಂಖ್ಯೆಯು ಹೆಚ್ಚಾಗುತ್ತದೆ.
ಹೌದಾ?
ಹೌದು,
ಆಮೇಲೆ ಹೊಂಡಾದದ್ದನ್ನು ಬಂದವರು ತುಂಬಿಸಬೇಕು.
ತುಂಬಿಸಬೇಕು.
ತುಂಬಿಸಲಿಕ್ಕೆ ನಿಮ್ಮಲ್ಲಿ ಮಣ್ಣಿಲ್ಲ, ಅದಕ್ಕೇನು ಮಾಡಿದಿರಿ?
ಹಾ ಹಾ
ಇಡೀ ಊರೂರು ಸುತ್ತಿ ದೇಣಿಗೆಗೆ ಹೊರಟಿದ್ದೀರಿ.
ಹ್ಮ್
ದೇಣಿಗೆ ಸಂಗ್ರಹಕ್ಕೆ ಹೊರಡುವಂತ ಒಂದು ದರಿದ್ರ ಸ್ಥಿತಿ.
ಅದು ಪ್ರಚಾರದಲ್ಲಿ, ಗುಟ್ಟಿನಲ್ಲಿ ಅಲ್ಲ.
ಹೌದು, ಯಾವುದು ಪ್ರಚಾರದಲ್ಲೇ ಇರಲಿ, ಪ್ರಚಾರದಲ್ಲಿ ದೇಣಿಗೆ ಅಂತ ಹೇಳಿದ್ರೆ ನೀವು ಅಶ್ವಮೇಧ, ನೇಮಣದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಹೇಳುವುದಾಗಿ ಇದು ದೇವಸ್ಥಾನದ ಕಾರ್ಯಕ್ರಮ ಅಂತ.
ಹ್ಮ್ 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 ಹ್ಮ್
ದೇವಸ್ಥಾನದ ಕಾರ್ಯಕ್ರಮ ಅಂತ ಹೇಳಿದ ಮೇಲೆ ದೇವರಿಗೆ ಹೋಗಬೇಡುವ ಪುಣ್ಯಾತ್ಮ, ದೇವರ ಒಟ್ಟಿಗೆ ಇರುತ್ತಾ ಪಾಪಶಂಕೆ ಉಂಟು ಅಂತ ಹೇಳುತ್ತಾ ಎರಡೆರಡು ಮರ್ಯಾದೆ ತೆಗೆದಿರಿ.
ಹೋಗ್ಬೇಕು. ಹಾ ಹ್ಮ್ ಹ್ಮ್ ಹ್ಮ್
ಒಂದು ದೇವರ ಮರ್ಯಾದೆ ತೆಗೆದಿರಿ, ಮತ್ತೊಂದು ಯಾವನನ್ನು ಧಾರ್ಮಿಕ ಅಂತ ನಾವು ಭಾವಿಸಿದ್ದೆವೋ, ಯಾವರು ಧರ್ಮದ ಪ್ರತಿನಿಧಿಗಳು ಅಂತ ಭಾವಿಸಿದ್ದೆವೋ ಅಂತಹ ಪಾಂಡವರನ್ನು ಯಾರೆಲ್ಲ ನೆಚ್ಚಿಕೊಂಡು ಏಳು ಅಕ್ಷೋಹಿಣಿ ಬಂದಿದ್ದಾರೋ ಅವರ ಇಡೀ ಶ್ರದ್ಧೆಗೆ ಕೊಡಲಿ ಪೆಟ್ಟು ಹಾಕಿ ಬಂದಿದ್ದೀರಲ್ಲ.
ಹ್ಮ್ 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 ಹ್ಮ್
ನಿಮಗೆ ತೆಕ್ಕೊಳ್ಳಿಕ್ಕೆ ಕೈ ಇರಬಹುದು, ತೆಕ್ಕೊಳ್ಳುವಾಗ ತೋರಿಸಲಿಕ್ಕೆ ಮುಖ ಉಂಟೇನೋ, ಮಡಕೆ ಮುಚ್ಚಿಕೊಂಡು ಹೋಗಿ ಇತ್ತಾಸೆ.
ಹ್ಮ್
ಸತ್ಯ ಶುಚಿ ಧರ್ಮಗಳ ಸತ್ಯ ಶುಚಿ ಧರ್ಮಗಳಲ್ಲಿ ಪಾತ್ಮನಿ ನಿತ್ಯ ದೇಹ ರಚಿಸಿ ಪರಸ್ಪರ ನುಡಿಯು
ಸತ್ಯ ಸುಚಿತ್ತವನ್ನು ಒಂದೊಮ್ಮೆಗೆ ಪಾಂಡವರ ಅಂತ ನಾವು ಮೈಗೂಡಿಸಿಕೊಂಡೇ ಈ ಧರ್ಮದ ಕೃತವನ್ನು ಕೈಗೊಂಡವರಿದ್ದೇವೆ.
ಆ ಆ ಹಾ
ನಮ್ಮ ಪಾಲಿಗೆ ಅಪವಾದ ಬರ್ತದೆ ಅನ್ನುವಂಥ ಶಂಕೆಯನ್ನಿಟ್ಟುಕೊಂಡು ನಮ್ಮನ್ನ ಒಂದೊಮ್ಮೆಗೆ ಅಶ್ವಮೇಧ ಯಾಗವನ್ನು ಕೈಗೊಂಡು, ಯಾಕೆ ನಮ್ಮ ದೇವರ ದೇವರಲ್ಲಿರುವಂಥ ಪ್ರಭು ಕೃಷ್ಣ ಆತನ ಆಣತಿಯನ್ನು ಪಡೆದು ಮುಂದುವರಿದವರು ನಾವಿದ್ದೇವೆ.
ಹಾ ಹಾ ಯಾಕೆ? ಹಾ ಅಲ್ಲ ಪುಣ್ಯಾತ್ಮ, ನಿಮಗೆ ಯುದ್ಧ ಮಾಡು ಅಂತ ಹೇಳಿದ್ಯಾರು?
ಯಾರು?
ಅವನೇ ಅಲ್ವಾ?
ಯಾಕ? ಹೌದು,
ಅವ ಹೇಳಿದ ಮೇಲೆ ಅದರಲ್ಲಿ ತಪ್ಪೆಂತದಾಗುದು? ಅದರಲ್ಲಿ ಪಾಪ ಬರುವುದು ಹೇಗೆ?
ಯಾಗವನ್ನು ಯಾಗವನ್ನು ಪೂಜಿಸಿ ಬಿಡಲ್ಪಟ್ಟಂತ ತುರಗ ನಿಯಮದಂತೆ ಒಂದು ವರ್ಷ ತಿರುಗಾಟ ಮಾಡಲೇಬೇಕು.
ಹಾ, ಅದಲ್ಲ ನನ್ನ ಪ್ರಶ್ನೆ.
ಹಾ
ಒಂದು ವರ್ಷ ತಿರುಗಾಟ ಮಾಡುವುದರ ಬಗ್ಗೆ ಆಕ್ಷೇಪ ಇಲ್ಲ ನನ್ನದು.
ಹಾ ಹೌದು.
ಶಂಕೆ ಬಂತಲ್ಲ, ದೇವರು ಹೇಳಿದ ಕಾರ್ಯವು ದೇವರು ಹೇಳಿದ್ರೆ, ದೇವರ ಮೇಲೆ ನಂಬಿಕೆ ಇದ್ರೆ ವಿಷ ಕುಡಿದ್ರು ಅದು ತಾಗುದಿಲ್ಲ ಪುಣ್ಯಾತ್ಮ, ಬೆಂಕಿಗೆ ಬಿದ್ದರೂ ಉರಿಯುವುದಿಲ್ಲ.
ಹ್ಮ್ ಹಾ ಆ ಆ
ಈಗ ನಾರಾಯಣ ನಾರಾಯಣ ಅಂತ ಹೇಳಿ ಬೆಂಕಿಗೆ ಬಿದ್ದವ ಇಲ್ವಾ?
ಆ
ನಾರಾಯಣ ನಾರಾಯಣ ಅಂತ ಹೇಳಿ ವಿಷ ಕುಡಿದವ ಇಲ್ವಾ?
ಇದ್ದಾರೆ.
ಏನಾದ್ರೂ ಪರಿಣಾಮ ಕೊಟ್ಟಿದ?
ಆ ಆ ಆ ಆ ಆ
ದೇವರೇ ಹೇಳಿದ್ದು, ನೀನು ಮಾಡು, ನಾನು ಮಾಡಿದ್ದೇನೆ, ಕಾಲವೇ ಅವರನ್ನು ಕೊಂದಿದೆ. ಇಷ್ಟು ಹೇಳಿದ ಮೇಲೆ ನಿಮಗೆ ಶಂಕೆ ಬರಬಹುದೇನೋ?
ಅಣ್ಣನಿಗೆ ಒಂದೊಮ್ಮೆಗೆ ಜಿಜ್ಞಾಸೆ ಬಂದದ್ದು ಹೌದು, ಬಾಂಧವರನ್ನು ಕೊಂದಿದ್ದೇನೆ ಅಂತ ಪರಿಹಾರ್ಥವಾಗಿ ವ್ಯಾಸರೇ ಹೇಳಿದ್ದಾರೆ.
ಹಾ,
ಅದಕ್ಕೆ ಅನುವಾದವನ್ನು ದೇವರು ಕೂಡ ಸೂಚಿಸಿದವನಿದ್ದಾನೆ. ದೇವರೇ ಮಾಡುವಂತ ಆಡತೆ ಕೊಟ್ಟ ಮೇಲೆ ಅದನ್ನು ತಪ್ಪುವವರು ಬಾಂಧವರಲ್ಲ. ಹಾಗೆ ನಾವು ಕೈಗೊಂಡವರಿದ್ದೇವೆ. ಆದರೆ ಒಂದು ಮಾತು, ಈ ಮನಸ್ಸು ಸರಿ ಇಲ್ಲದವರು ಯಾವತ್ತೂ ಯಾಗವನ್ನು ಮಾಡಿದರೆ ಖಂಡಿತವಾಗಿಯೂ ಅದು ಫಲ ಕೊಡುವುದೇ ಇಲ್ಲ.
ಈಗ ನಿನ್ನಲ್ಲಿ ಒಂದು ಇಲ್ಲಿಗೆ ಯಾಕೋ ಗೊತ್ತಾಗ್ಲಿಲ್ಲ, ಒಮ್ಮೆ ವಿವರಿಸು.
ಯಾವುದು
ಮನಸ್ಸು ಸರಿ ಇಲ್ಲದಿದ್ದವರು ಯಾಗ ಮಾಡಿದ್ರೆ ಫಲ ಕೊಡುವುದಿಲ್ಲ ಅಂತ ಹೇಳಿದ್ದಲ್ವಾ?
ಯಾ
ಅದು ಎಲ್ಲಿಗೆ ತಾಗಿಸಿದ್ದು ನೀನು? ಎಲ್ಲಿಗೆ ಹೊಡೆದದ್ದು?
ಅದು ತಾಗುವವರಿಗೆ ತಾಗುತ್ತದೆ.
ಹೌದಾ?
ಅದನ್ನು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು, ಬಿಡಿಸಿ ಹೇಳುವಂಥ ಅವಶ್ಯಕತೆ ಇಲ್ಲ.
ನೋಡುವ, ನೀನು ನೀನು ಹೇಳಿದ್ದನ್ನೇ ಸ್ವಲ್ಪ ವಿಮರ್ಶೆ ಮಾಡುವ. ದೇವರ ಅನುಮೋದನೆ ಕೊಟ್ರೆ
ನಾವು ಏನನ್ನು ಮಾಡ್ತೇವೆ.
ನೀನು ಇಂದ್ರನ ಮಗ ಹೌದಲ್ಲ?
ಹೌದು
ವೃತ್ರವಾದ ಮಾಡು ಅಂತ ಯಾರು ಹೇಳಿದ್ದು? ನಾರಾಯಣನಲ್ವ?
ಹೌದು ಹೌದು.
ಹರಿ ನಿರೂಪಿಸಿದ್ದಲ್ವ? ವೃತ್ರವಧೆ ಮಾಡಿದ ಮೇಲೆ ವೃತ್ರವಧೆಯ ಬ್ರಹ್ಮಹತ್ಯಾ ಪಾಪ ಹೇಳಿದ ನಾರಾಯಣನಿಗೆ ಬಂದದ, ಮಾಡಿದ ಇಂದ್ರನಿಗೆ ಬಂದದ?
ಹ ಹ ಮಾಡಿದವನಿಗೆ, ಇಂದ್ರನಿಗೆ.
ಹೌದಾ?
ಹೌದು, ಅದು ಬರುವಂಥದ್ದು ಬಂದೇ ಬರ್ತದೆ, ಅದನ್ನು ತಪ್ಪಿಸುವುದಕ್ಕಾಗುವುದಿಲ್ಲ.
ನಿಮ್ಮಲ್ಲಿ ಯಾಗ ಮಾಡುವಂತ ಯಾಕೆ ಯಾಕೆ ಗೊತ್ತು? ಇಲ್ಲಿ ಇಲ್ಲಿಗೆ ನಾವು ಅದನ್ನು ಸರಿ ಮಾಡುವ.
ಹಾ
ನಿಮ್ಮಲ್ಲಿ ಯಾಗ ಮಾಡುವಂತ ಯಾಕೆ ಹೇಳಿದ್ದು ಗೊತ್ತುಂಟಾ?
ಯಾಕೆ?
ಅವ ಹೇಳಿದ್ರೆ ನೀವು ಸರಿಯಾಗುದಿಲ್ಲ, ಊರಿನವರಲ್ಲಿ ಪೆಟ್ಟು ತಿನ್ನಿ ಅಂತ ಕಳುಹಿಸಿದಿರ್ಬೇಕು.
ಹ ಪೆಟ್ಟು ತಿನ್ನುವಂಥ ಜಾಯಮಾನದವರು ಪಾಂಡವರು ಅಂತ ಭಾವಿಸಬೇಡ.
ಏನು
ನಾವು ಪೆಟ್ಟು ಕೊಟ್ಟೇ ಅಭ್ಯಾಸ ಅಲ್ಲದೆ ತಿಂದು ಅಭ್ಯಾಸ ಅಲ್ಲದೆ ನೆನಪಿಟ್ಟುಕೋ.
ಅದೇಗೆ?
ಈಗ ನಿನ್ನನ್ನು ನಾನು ಬಿಡುವುದಿಲ್ಲ.
ಹ್ಮ್
ಆಗುವುದಕ್ಕೆ ಪ್ರಾಯ ಆಗಿರಬಹುದು.
ಹಾ,
ಹಾವು ಯಾವತ್ತಿಗೂ ಕೂಡ ಮುದಿಯಾದರೂ ಕೂಡ ಹೆಡೆ ಎತ್ತುತ್ತದೆ, ಬುಸುಗುಟ್ಟುತ್ತದೆ, ವಿಷ ಸಾರ್ತದೆ.
ಆದ್ರೆ
ಈ ಅರ್ಜುನ ಹಾಗೆ ಅಂತ ನೆನಪಿಟ್ಟುಕೋ.
ಆದರೆ ಒಂದುಂಟು, ಉಳಿದ ದಿವಸಗಳಲ್ಲಿ ಯಾವಾಗಲೂ ಎತ್ತುತ್ತದೆ, ಮುದಿಯಾದ ಮೇಲೆ ಅಮಾವಾಸ್ಯೆಗೆ ಮಾತ್ರ ವಿಷ ಕಾರುವುದು.
ಹಾ ಆಗಲೇ ಅಮಾವಾಸ್ಯೆಗೆ ಎಲ್ಲವನ್ನೂ ಕಕ್ಕುತ್ತದೆ, ಅದು ಗೊತ್ತಾ ನಿನಗೆ?
ಇದು ಅಮಾವಾಸ್ಯೆಯ
ಈಗ ಎಲ್ಲವನ್ನೂ ಕಕ್ಕುವುದಕ್ಕೆ ಬಂದವ ಅರ್ಜುನ ನೆನಪಿಟ್ಟುಕೋ.
ಇದರಲ್ಲಿ ಎಂತದ್ದು ಕಕ್ಕಿದ್ದು ಇಷ್ಟು ಸಮಯದಲ್ಲಿ?
ಯಾವುದು ಎಲ್ಲವನ್ನು ಕಕ್ಕಿದ್ದೇನೆ ಗೊತ್ತಿರುವವರಿಗೂ ಗೊತ್ತಾಗಿದೆ, ಅದು ನಿನ್ನಂತವನಿಗೆ ಗೊತ್ತಾಗಿ ಏನಾಗತ್ತೆ?
ಇಷ್ಟು ಸಮಯ ಏನಾಗಿದೆ? ಅಲ್ಲ, ಏನಾಗಿದೆ ಇಲ್ಲಿ ಅದನ್ನು ಹೇಳ ಪುಣ್ಯ.
ಏನಾಗಿದೆ ಲೋಕಕ್ಕೆ ಗೊತ್ತಲ್ವೇನು? ಅದು ನಿನ್ನಲ್ಲಿ ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ.
ಲೋ ಲೋಕಕ್ಕೆ ಗೊತ್ತಾಗುದು ಬಿಡು, ನೀನೇನು ಮಾಡಿದ್ದಿ ಹೇಳು.
ಯಾವುದು
ಈ ಪ್ರಯಾಣದಲ್ಲಿ ನೀನೇನು ಮಾಡಿದೆ?
ಈ ಪ್ರಯಾಣದಲ್ಲಿ ದೇವರಿಗೆ ಗೊತ್ತುಂಟು, ನಿನಗೆ ಅಗತ್ಯ ಇಲ್ಲ.
ದೇವರಿಗೆ ಗೊತ್ತಿರುವುದಲ್ಲ, ನನ್ನಲ್ಲಿ ಮಾತಾಡುದಲ್ವ ನೀನು?
ಹೌದು, ಈಗ
ದೇವರಲ್ಲಿ ಎಂತದ್ದು ಹೇಳುದು? ನೀನು ಈ ಪ್ರಯಾಣದಲ್ಲಿ ಏನು ಮಾಡಿದ್ದಿ?
ಏನು ಸಾಧಿಸಿದ್ದೇನೆ ಅಂತ ನಮ್ಮವರಿಗೆ ಗೊತ್ತಲ್ಲ, ಅದನ್ನು ಮತ್ತೊಮ್ಮೆ ಬಿಡಿಸಿ ಹೇಳುವ ಅವಶ್ಯಕತೆ ಉಂಟೇನು?
ನೀನು ಅವರಲ್ಲಿ ಆದ್ರೆ ಹೇಳು, ನಿಮಗೆ ಗೊತ್ತುಂಟಲ್ಲ ಅಂತ.
ಆ ಆ
ನನಗೆ ಗೊತ್ತಿಲ್ಲಲ್ಲ, ನನಗೆ ಮೊದಲ ಮೊದಲ ಭೇಟಿ ಅಲ್ವಾ?
ಆ
ನನ್ನಲ್ಲಿ ಹೇಳು, ಈ ಪ್ರಯಾಣದಲ್ಲಿ ಏನು ಮಾಡಿದೆ ನೀನು?
ಎಲ್ಲವನ್ನೂ ಮಾಡಿದ್ದೇನೆ, ಎಲ್ಲವನ್ನೂ ಮಾಡಿದ್ದೇನೆ.
ಏನು ಹ
ಏನು ಮಾಡಿದ್ದೆ ಅಂತ ಕೇಳಬೇಡ, ಎಲ್ಲವನ್ನೂ ಮಾಡಿದ್ದೇನೆ.
ಎಲ್ಲವನ್ನಂದ್ರೆ
ಇಲ್ಲದಿದ್ದರೆ ಇಲ್ಲಿವರೆಗೆ ಬರುವುದಕ್ಕಾಗುತ್ತದೇನು?
ಅಶ್ವ ಹೇಗೆ ಬಂದೆ ಹೇಗೆ ಬಂದೆ?
ಆ ನಡ್ಕೊಂಡೇ ಬಂದೆ, ಮತ್ತೆ ದೇವರನ್ನು ಕೂಡಿಕೊಂಡೇ ಬಂದಿದ್ದೇನೆ.
ನಡ್ಕೊಂಡಲ್ವೋ? ನಾನು ನೀನು ಉಪಕ್ರಮ ಹೇಗೆ ಅಂತ ಕೇಳಿದ್ದಲ್ವ? ದೇವರನ್ನು ಕೂಡಿಕೊಂಡು ಬರುವಾಗ ಏನು ಮಾಡಿ ಬಂದೆ?
ಏನು ಮಾಡಿದ್ದೇನೆ?
ಏನು ಮಾಡಿದ್ದಿ?
ಅದೇ ಏನು ಮಾಡಿದ್ದೇನೆ ಅದೇ ಹೇಳು.
ಅಲ್ಲ, ಇಲ್ಲಿವರೆಗೆ ಗೆದ್ದೆ ಬಂದದ್ದು ನೀನು?
ಗೆದ್ದೆ ಬಂದದ್ದು ಆ ದೇವರ ಸ ಹಾ
ಮೀನಾ ಮೀನಾ ಮೀನಾ
ಹರಡಿ ಹರಣಿ ಬರಲ್ಲರ ನೀಗೆಂದೆಯ ಬಡ ಮರುಳು ಧನಂಜಯನೇ. ಹರಿಯ ಕರುಣವಿರ ದ್ರವ್ಯ ಮೆಗಾರದೆ ಅರುಯರ ಗಳನಿ.
ಅರ್ಜುನ, ಏನು ಮಾಡಿದ್ದಿ ಅಂತ ಕೆಣಕಿ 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 ಕೇಳಿದ್ದ ಅದಕ್ಕೆ.
ಏನು ಹ
ನೀನು ಅದನ್ನು ಹೇಳದೆ ನನಗೆ ಮುಂದುವರಿಲಿಕ್ಕಾಗುದಿಲ್ಲ.
ಹ
ಧರಣಿಪರೆಲ್ಲರ ನೀ ಗೆದ್ದೆಯ?
ಗೆದ್ದಿದ್ದೇನೆ.
ನೀನು ಗೆದ್ದದ್ದ?
ಹ ಹ
ಮರಳು ಧನಂಜಯನೇ, ನಿನಗೆ ಅಷ್ಟು ಜೋರು ಹೇಳಿದ್ದಾನೆ.
ಹ
ನಿಮಿತ್ತ ಮಾತ್ರ ಭವ ಸವ್ಯ ಸಾಚಿ, ನೀನು ನಿಮಿತ್ತ ಮಾತ್ರ, ಎಲ್ಲ ಮಾಡುವ ಕರ್ತೃ ಕಾರಹಿತ ಅವ ಅವ ಇರುತ್ತಾ ನಾನು ಮಾಡಿದ್ದು ಅಂತ ಹೇಳ್ತಿಯಲ್ವಾ?
ಹ್ಮ್ ಹ ಹ ಹ ಹೌದು.
ನಿನ್ನ ನಾಲಿಗೆ ಮಗಚುತ್ತದಲ್ವಾ?
ಹ
ಧರಣಿಪರೆಲ್ಲರ ನೀ ಗೆದ್ದದ್ದಲ್ವೋ?
ಹ
ನಿನಗೆ ಯಾರು, ನಾನು ಒಂದೇ ಹೇಳ್ಬೇಕಾ, ಅವ ಇಲ್ ಇಲ್ಲದೇ ಇದ್ರೆ ನೀನು ಉಳಿದವರನ್ನು ಗೆಲ್ಲುವುದು ಬಿಡು, ನಾಳೆ ನಾಲ್ಕು ಕಳ್ಳರು ಬಂದ್ರೆ ನಿನ್ನ ಗಾಂಡಿವ ಎತ್ತಲಿಕ್ಕೆ ಆಗ್ಲಿಕ್ಕಿಲ್ಲ.
ಹ್ಮ್ ಹ ಹ ಓಹೋ, ತೀರ್ಮಾನ ಮಾಡುವುದು.
ನಿನ್ನಲ್ಲಿ ಎಂಥದ್ದು ಇಲ್ಲ, ಅವ ಕೊಟ್ಟದ್ರಲ್ಲಿರುವುದು.
ಹ ಹ ಹ
ತೀರ್ಮಾನ ಮಾಡ್ಲಿಕ್ಕೆ ಕಾರಣ ಉಂಟು. ಕುರುಕ್ಷೇತ್ರ ಯುದ್ಧ ಆದ ಮೇಲೆ ಮೊದಲು ರಥ ಇಳಿದದ್ದು ಯಾರು? ನೀನಂತೆ.
ಹ್ಮ್ ಹ್ಮ್ ಹ ಹ ಹ ಹ
ಆಮೇಲೆ ಅವ ಇಳಿದಂತೆ, ರಥ ಸುಟ್ಟು ಹೋಯ್ತಂತೆ. ಆಗ ನೀನು ಕೇಳಿದೆ ಅಂತೆ, ಅದೆಂಥದ್ದು ಸ್ವಾಮಿ? ಆಗ ಅವ ಹೇಳಿದಂತೆ, ಕುರುಕ್ಷೇತ್ರ ಯುದ್ಧದ ಮಹಾಯೋಧರು ಬಿಟ್ಟ ಬಾಣಗಳನ್ನೆಲ್ಲ ನಾನು ಧರಿಸಿಟ್ಟುಕೊಂಡಿದ್ದೆ, ಅದರ ಪರಿಣಾಮವಾಗಿ ರಥ ಸುಟ್ಟು ಹೋಯಿತು.
ಹ್ಮ್ ಹ್ಮ್ ಹ ಹ
ಒಂದು ಕಿಡಿ ನಿನಗೆ ತಾಗುತ್ತಿದ್ರೆ ನಿನ್ನ ಅದಲ್ವೋ, ಅದು ಇಡೀ ರಥ ಸುಡುವಂಥದ್ದು ಎಲ್ಲಿಯಾದ್ರೂ ನಿನಗೆ ಬೀಳ್ತಿದ್ರೆ ನಿನ್ನ ಬೂದಿ ಹುಡುಕಿಕೊಂಡು ನಿನ್ನ ಕುಟುಂಬದವರು ಬರಬೇಕಿತ್ತು.
ಹಳತು ಹೋಯಿತು, ಹೊಸತು ಬರ್ತದ. ಹ ಹ ಹ
ಈಗ ಬಂದು ಹೇಳ್ತಾನೆ ಧರಣಿ ಪರೆಲ್ಲರ ನಾ ಗೆದ್ದಿ ಗೆದ್ದೆ.
ದೇವರಿದ್ದಾರೆ. ಹ ಹ್ಮ್ ಹ
ಏ, ಧರಣಿ ಪರನು ನೀನು ಗೆದ್ದದ್ದಲ್ವೋ, ಅವ ಇದ್ದದ್ರಿಂದ ಕಪ್ಪ ಕೊಟ್ಟದ್ದು.
ಹ ಹ ಹ.
ಇನ್ನಾದ್ರೂ ಹರಿತು ಅರಿತುಕೋ, ಹುಂಬ ಧರಣಿ ಪರನು ಗೆದ್ದ ಹಾಗೆ ನನ್ನನ್ನು ಗೆದ್ ಗೆಲ್ಲುವುದು ಅಂತ ಭಾವಿಸಬೇಡ ನೀನು.
ಇಳಿಯಂಗಿರರದ ಅರದಿರ ಇರಲಿ ಇಳಿಗೆಡ ನೃಪರಣಿ.
ತಾಮ್ರಧ್ವಜ, ಅರ್ಜುನನನ್ನು ಹೀಯಾಳಿಸಿ ಮಾತಾಡಬೇಡ.
ಆ ಆ
ಭಾರತ ಯುದ್ಧದಲ್ಲಿ ನಾನೇನು ಮಾಡಿದ್ದೇನೆ ಅನ್ನುವಂಥದ್ದನ್ನು ಲೋಕವೇ ಒಂದೊಮ್ಮೆಗೆ ತಿಳ್ಕೊಂಡಿದೆ.
ಆ ನೀಲಧ್ವಜನ ಊರಿನಲ್ಲಿ ಕೈ ಮುಗಿದಿದ್ದಿ, ಸುಧನ್ವನ ಊರಿನಲ್ಲಿ ಸೋತಿದ್ದಿ, ಪ್ರಮೀಳೆಯಲ್ಲಿ ಸಂಧಾನ ಮಾಡಿಕೊಂಡಿದ್ದಿ, ಬಬ್ರುವಾಹನನ ಊರಿನಲ್ಲಿ ತಲೆ ಕಳ್ಕೊಂಡಿದ್ದಿ.
ಆದರೂ ಆ ಆ ಆ
ಇದಕ್ಕೆ ನಿಜವಾಗಿ ಪಾಂಡವಾಶ್ವಮೇಧ ಅಂತ ಹೆಸರು ಕೊಡಬಾರ್ದು.
ಅದಕ್ಕೆ ಒಂದು ಹೇಗೆ?
ನಿಜವಾಗಿ ಎಂತ ಹೆಸರು ಕೊಡಬೇಕು ಅಂತುಂಟ? ಅರ್ಜುನ ಗರ್ವಭಂಗ ಅಂತ ಕೊಡಬೇಕು.
ಹೌದಾ? ಆದರೆ ಕಾರಣ ಇಲ್ಲದೆ ನಾನು ಕೆಲವು ಕಡೆಯಲ್ಲಿ ಸೋಲನ್ನು ಪಡೆದದ್ದೇ ಅಲ್ಲ, ನೆನಪಿಟ್ಟುಕೋ.
ನಿನಗೆ ಮೊದಲೇ ಕಾರಣ ಏನಾಧಾರ?
ಅದಕ್ಕೊಂದು ಆಧಾರವೂ ಇತ್ತು. ಆಧಾರ ಗೊತ್ತಿಲ್ವೇನೋ?
ನನಗೇನು ಗೊತ್ತು?
ಬಬ್ರುವಾಹನನಲ್ಲಿ ನಾನು ಸಾಯುವುದಕ್ಕೆ ಕಾರಣವೂ ಇದೆ.
ಹಾ ಹಾ ಸುಧನ್ವನಲ್ಲಿ ಸೋಲುವುದಕ್ಕೆ ನೀಲಧ್ವಜನ ಊರಿನಲ್ಲಿ ಕೈ ಮುಗಿದ.
ಆಮೇಲೆ ನಮ್ಮ ದೇ ಸೋಲುವುದಕ್ಕೂ ಒಂದು ಕಾರಣ ಇದೆ. ಆದರೆ ಅದು ಅವನನ್ನು ಕೊಂದಿದ್ದೇನೋ ಇಲ್ವೋ ಸುಧನ್ವನನ್ನು?
ಹೌದು, ನೀನು ಕೊಂದದ್ದ?
ಹಾ, ದೇವರ ಅನುಗ್ರಹದಿಂದ ನಾನು ಕೊಂದಿದ್ದೇನೆ.
ನೀನು ಅದು ಹೇಳು, ಆಗ ನಮಗೆ ಸಂತೋಷ ಆಗ್ತದೆ.
ಆದರೆ ದೇವರ ಅನುಗ್ರಹ ಲೋಕದಲ್ಲಿ ಎಲ್ಲವರೆಗೂ ಸಿಕ್ಕುವುದಿಲ್ಲ.
ಏನು?
ಅಂತ ಅನುಗ್ರಹವನ್ನು ಪಡೆದಂತ ಪುಣ್ಯಾತ್ಮ ಈ ಅರ್ಜುನನಾಗಿದ್ದೇನೆ.
ಹ.
ಯಾವತ್ತು ದೇವರನ್ನು ಮೀರಿ ನಡೆದವನಲ್ಲ. ದೇವರ ಸಹಾಯ ಯಾವತ್ತು ಅರ್ಜುನನಿಗೆ ಇರುವ ತನಕ ಭಯ ಅನ್ನುವಂಥದ್ದು ನನಗೆ ಇಲ್ಲವೇ ಇಲ್ಲ. ಆದುದರಿಂದಲೇ ಅವನನ್ನು ಕೂಡಿಕೊಂಡು ಎದುರಿಸುವುದಕ್ಕೆ ಬಂದಿದ್ದೇನೆ. ಇಲ್ಲಿ ಧರ್ಮಕ್ಕೆ ಜಯ ಅಲ್ಲದೆ ಯಾವತ್ತೂ ಅಧರ್ಮಕ್ಕೆ ಜಯ ಸಿಕ್ಕುವುದೇ ಇಲ್ಲ, ನೆನಪಿಟ್ಟುಕೋ.
ಇಲ್ಲಿ ಇರುವವ ತಾಮ್ರಧ್ವಜ, ನಿನ್ನ ತಲೆಯಲ್ಲಿ ಕೌರವ ಅಂತ ಉಂಟಾ?
ಗೊತ್ತು ಅಲ್ಲ.
ನಾವು ಧಾರ್ಮಿಕರೇ.
ಹಾ
ಅಶ್ವಮೇಧದ ಕುದುರೆಯನ್ನು ಕಟ್ಟುವುದು ಅಧರ್ಮ ಅಲ್ಲವೂ ಅಲ್ಲ.
ಹಾ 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 ಇದ್ದಾನೆ.
ಮತ್ತೊಂದು ಹೇಳಿದ್ಯಲ್ವಾ, ಜಲಜಾಕ್ಷನ ನೆಲೆ ನಿಮ್ಮ ಒಟ್ಟಿಗಿದ್ದಾನ? ನಿಮ್ಮ ಅಜ್ಜ ಅಗ್ರಪೂಜೆಯ ಸಂದರ್ಭದಲ್ಲಿ ಒಂದು ಕತೆ ಹೇಳಿದ್ರಂತೆ ಅಲ್ವಾ, ತ್ರಿಜನ್ಮ ಮೋಕ್ಷದ್ದು.
ಹಾ ಹಾ ಹ್ಮ್
ನಿಮ್ಮ ಅಜ್ಜ ಭೀಷ್ಮಾಚಾರ್ಯರು ಯಾರಿಗೆ ಶಾಪ ಸಿಕ್ಕಿದ್ದು?
ಹ್ಮ್ ಹಾ ದೇವರ ಹತ್ತಿರವೇ ಸಿಕ್ಕಿದೆ.
ಜಯ ವಿಜಯರು ಇದ್ದದ್ದೆಲ್ಲಿ? ವೈಕುಂಠದಲ್ಲಿದ್ದ. ದೇವರ ಹತ್ತಿರ ಇದ್ದವರಿಗೆ ಶಾಪ ಸಿಗ್ಲಿಲ್ವಾ? ದೇವರ ಹತ್ತಿರ ಇದ್ದವರಿಗೆ ಶಾಪ ಸಿಗ್ತದೆ ಅಂತ ದೇವರ ಹತ್ತಿರ ಇದ್ದವರಿಗೆ ಪೆಟ್ಟು ಬೀಳುದಿಲ್ವಾ?
ಆದರೆ ದೇವರ ಜೊತೆಯಲ್ಲಿದ್ದವರು ಕೆಟ್ಟದ್ದು ಮಾಡಬಹುದು, ಒಳ್ಳೆಯದು ಮಾಡಬೇಕು.
ಅದೇ ಹೇಳಿದ್ದು, ನೀವು ಮಾಡಿದ್ದು ಒಳ್ಳೇದಿಲ್ಲ, ನಿಮಗಿಂತ ಒಳ್ಳೇದು ಮಾಡಿದವರು ನಾವಿದ್ದೇವೆ.
ಹಾ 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 ಹಾ
ನೀವು ಭಾವಿಸಿದ್ದು ನೀವು ಒಳ್ಳೇದು ಅಂತ, ನೀವು ಕೆಟ್ಟದ್ದು ತುಂಬಾ ಮಾಡಿದ್ದೀರಿ. ಅದೆಲ್ಲ ಗೊತ್ತಾಗಬೇಕಾದ್ರೆ ಕೆಲವು ಬೇಗ ಗೊತ್ತಾಗ್ತದೆ, ಕೆಲವು ಬೀಜದ ಫಲ ಸಿಗಲಿಕ್ಕೆ ಕೆಲವು ಸಮಯ ಹೋಗ್ತದೆ.
ಹಾ
ಈಗ ಫಲ ಸಿಗುತ್ತಾ ಉಂಟು ಈ ಅಶ್ವಮೇಧದಲ್ಲಿ.
ಹಾ
ನಿನಗೆ ಗೊತ್ತಿಲ್ಲ ದಕ್ಷಿಣದವರ ಸತ್ವ ತೋರಿಸ್ತೇನೆ.
ಹಾ.